ಹಿರಿಯ ಮುಖಂಡ ಬಿ ಜನಾರ್ದನ ಪೂಜಾರಿ ಅವರ ಹೇಳಿಕೆಯನ್ನ ಖಂಡಿಸುವ ಭರದಲ್ಲಿ ಪುತ್ತೂರಿನ ಕಾಂಗ್ರೆಸ್ ಮುಖಂಡ ಎಚ್ ಮಹಮ್ಮದ್ ಆಲಿ ಅವರು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹೆಸರನ್ನ ಉಲ್ಲೇಖಿಸಿ ಅವಮಾನಕರ ರೀತಿಯ ಮಾತುಗಳನ್ನು ಆಡಿದ್ದಾರೆ. ಇದು ಖಂಡನೀಯ. ಸರ್ವಧರ್ಮಗಳನ್ನ ಗೌರವಿಸ್ತಾ ಇದ್ದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹೆಸರನ್ನ ವಿವಾದದ ಮಧ್ಯೆ ಎಳೆದು ತರುವಂತದ್ದು ತಪ್ಪು ಎಂದು ಬಿಜೆಪಿ ಹೇಳಿಕೆ. ಬಿಜೆಪಿ ಒಬಿಸಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ಆರ್.ಸಿ.ನಾರಾಯಣ ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಜನಾರ್ದನ ಪೂಜಾರಿ ಅವರು ತಮ್ಮ ಹೇಳಿಕೆಯಲ್ಲಿ ಮುಸ್ಲಿಂ ಮತ್ತು ಕ್ರೈಸ್ತ ಧರ್ಮೀಯರ ಉಲ್ಲೇಖವನ್ನ ಮಾಡಿದ್ದಾರೆ ಎಂಬ ಕಾರಣಕ್ಕೆ ಅದನ್ನು ಖಂಡಿಸಿ ನಗರ ಕಾಂಗ್ರೆಸ್ ಸ್ವಯಂ ಘೋಷಿತ ಅಧ್ಯಕ್ಷ ಮೊಹಮ್ಮದ್ ಆಲಿ ಅವರು ಪತ್ರಿಕಾಗೋಷ್ಠಿ ನಡೆಸಿದ್ರು. ಆದರೆ ತಮ್ಮ ಮಾತಿನಲ್ಲಿ ಪೂಜಾರಿ ಅವರದ್ದು ನಾರಾಯಣ ಗುರುಗಳ ಸಿದ್ಧಾಂತವೋ ಅಥವಾ ಬೇರಾವುದೋ ಸಿದ್ಧಾಂತವೋ ಎಂದು ಕೇಳಿದ್ರು. ಪೂಜಾರಿ ಅವರನ್ನ ಖಂಡಿಸುವುದು ಬಿಡುವುದು ಅವರಿಗೆ ಬಿಟ್ಟಿದ್ದು. ಆದರೆ ಈ ವಿವಾದದಲ್ಲಿ ನಾರಾಯಣ ಗುರುಗಳನ್ನ ಎಳೆದು ತಂದಿದ್ದೇಕೆ ಎಂದು ಪ್ರಶ್ನಿಸಿದ್ರು. ಆಲಿ ಅವರಿಗೇನು ಗೊತ್ತು, ಆಲದ ಮರದ ಆಳ ಅರಿವು ಎಂದು ಹೇಳಿದ ಅವರು, ನಾರಾಯಣ ಗುರುಗಳು ದೇಶ ಕಂಡಂತಹ ಮಹಾನ್ ಸಂತ, ವಿಶ್ವಗುರುವಾಗಿದ್ರು. 1924ರಲ್ಲಿ ಏಷ್ಯಾದಲ್ಲೇ ಮೊದಲ ಬಾರಿಗೆ ಸರ್ವಧರ್ಮ ಸಮ್ಮೇಳನವನ್ನ ನಡೆಸಿದವರು. ಎಲ್ಲಾ ಧರ್ಮಗಳನ್ನ ಅವರು ಗೌರವಿಸ್ತಾ ಇದ್ರು, ಪ್ರೀತಿಸ್ತಾ ಇದ್ರು. ಅವರು ಕೇವಲ ಬಿಲ್ಲವ ಸಮಾಜಕ್ಕೆ ಮಾತ್ರ ಗುರುಗಳಲ್ಲ, ಅವರು ವಿಶ್ವವೃಂದ್ಯ ಸಂತರು. ಆಲಿ ಅವರು ಗುರುಗಳ ಬಗ್ಗೆ ಲಘುವಾಗಿ ಮಾತನಾಡುವುದನ್ನ ಬಿಜೆಪಿ ಸಹಿಸುವುದಿಲ್ಲ ಎಂದ್ರು. ಆಲಿ ಅವರನ್ನ ಪುತ್ತೂರಿನ ಕಾಂಗ್ರೆಸ್ ಮುಖಂಡರು ಹೇಗೆ ನಡೆಸಿಕೊಳ್ತಿದ್ದಾರೆ ಎಂಬುದು ಎಲ್ಲರಿಗೂ ಗೊತ್ತಿದೆ. ನಮಗೆ ಮುಸ್ಲಿಂ, ಕ್ರೈಸ್ತ ಧರ್ಮದ ಬಗ್ಗೆ ಗೌರವವಿದೆ. ಅದೇ ರೀತಿ ಆಲಿಯವರೇ, ನಿಮಗೂ ನಾರಾಯಣ ಗುರುಗಳ ಬಗ್ಗೆ ಗೌರವ ಇರಬೇಕಲ್ಲವೇ? ಸಮಾಜ ಒಡೆಯುವ ಕೆಲಸ ಮಾಡಬೇಡಿ. ನಿಮ್ಮನ್ನ ಅತಿ ಹೆಚ್ಚು ದೂಷಣೆ ಮಾಡುವವರು ಕಾಂಗ್ರೆಸ್ಸಿಗರೇ ಹೊರತು ಬಿಜೆಪಿಯವರಲ್ಲ. ನೀವು ನೀಡಿದ ಹೇಳಿಕೆ ನೋಡಿದ್ರೆ ಸಮಾಜವನ್ನ ಒಡೆಯುವ ಉದ್ದೇಶ ಹೊಂದಿದ್ದೀರಾ? ನಿಮ್ಮದು ಬುರುಡೆ ಗ್ಯಾಂಗ ಅಥವಾ ಸಮೀರ್ ಗ್ಯಾಂಗ? ಯಾವುದಾದ್ರೂ ಟೂಲ್ ಕಿಟ್ನ ಭಾಗವಾಗಿ ಈ ಹೇಳಿಕೆ ನೀಡಿದ್ದೀರಾ ಎಂದು ಪ್ರಶ್ನಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಪುತ್ತೂರು ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್ ಪಿಬಿ, ಪಕ್ಷದ ಪ್ರಮುಖರಾದ ಪುರುಷೋತ್ತಮ ಮಂಗ್ಲಿಮನೆ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸುಂದರ್ ಪೂಜಾರಿ ಬಡಾವು, ಒಬಿಸಿ ಮೋರ್ಚಾದ ನಿರಂಜನ್ ಉಪಸ್ಥಿತರಿದ್ದರು.
ಅಬ್ದುಲ್ ಕಲಾಂ ಅವರು ಕೂಡ ಆ ಶಿವಗಿರಿ ಕ್ಷೇತ್ರಕ್ಕೆ ಹೋಗ್ತಾರೆ. ಎಂಥ ಮೇರುಸ್ಥಾನದ ಗುರುಗಳ ಬಗ್ಗೆ ಲಘುವಾಗಿ ಮಾತಾಡೋದನ್ನ ಬಿಜೆಪಿ ಸಹಿಸುವುದಿಲ್ಲ, ಬಿಜೆಪಿ ಸಹಿಸುವುದಿಲ್ಲ. ನಾನು ನಾರಾಯಣ ಗುರುಗಳ ಒಂದು ಮಾತನ್ನು ಉಲ್ಲೇಖ ಮಾಡ್ತೇನೆ. ಜಾತಿ ಮತ ಯಾವುದಾದರೇನು, ಮನುಷ್ಯ ಒಳ್ಳೆಯನಾದ್ರೆ ಸಾಕು ಅಂತ ನಾರಾಯಣ ಗುರುಗಳು ಹೇಳ್ತಾರೆ. ಇದು ಯಾವ ಜಾತಿ, ಇವರದು ಯಾವ ಜಾತಿ ಅಂತ ಬೇಕಲ್ಲ. ನಾರಾಯಣ ಗುರುಗಳ ಬಗ್ಗೆ ಅವಹೇಳನ ಮಾಡುವಂತ ಯಾವುದೂ ಒಂದಷ್ಟು ಕಾರ್ಯ ಬರಲಿಲ್ಲ. ನಾನು ಯಾರನ್ನು ಕೂಡ ದೂಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ. ಒಬ್ಬ ಆಲಿ, ನಿಮಗೇನು ನಾನು ಒಂದು ಮಾತನ್ನು ಹೇಳಿದೆ, ಆಲಿಗೇನು ಗೊತ್ತು ಆಲದ ಮರದ ಅಗಲ ಮತ್ತು ಆಳ?
ಆಲಿಗೇನು ಗೊತ್ತು ಕಸ್ತೂರಿಯ ಪರಿಮಳ? ಆಲಿಗೆ ಇದೆಲ್ಲವೂ ಕೂಡ ಗೊತ್ತಿಲ್ಲದೆ ಮಾತಾಡೋದಿದೆಯಲ್ಲ, ಅದು ಅಪರಾಧ. ಅಥವಾ ಇದರ ಹಿಂದೆ ಏನೋ ಒಂದು ಷಡ್ಯಂತ್ರ ಇದೆ. ಅವರ ಪಾರ್ಟಿಯ ರಾಷ್ಟ್ರದ ರಾಜ್ಯದ ಅಧ್ಯಕ್ಷರು, ಅವರ ಪಾರ್ಟಿಯ ಸರ್ಕಾರದ DCM ಮೊನ್ನೆ ಹೇಳಿದ್ದಾರೆ, ಇದರ ಹಿಂದೆ ಷಡ್ಯಂತ್ರ ಇದೆ ಅಂತ ಹೇಳಿ. ಇದೊಂದು ಷಡ್ಯಂತ್ರದ ಭಾಗವ? ಅದು ಪುತ್ತೂರಿನಲ್ಲಿ ಕೂಡ ಬೇರೂರಿದ ಪ್ರಶ್ನೆ ಬರಬೇಕಲ್ಲ, ಪ್ರಶ್ನೆ ಬರಬೇಕಲ್ಲ. ಆ ರೀತಿಯ ಷಡ್ಯಂತ್ರ ಇದ್ರೆ ಅವರು ಪ್ರಸ್ತುತ ಮಾಡಬೇಕು. ಅವರ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಹೇಳ್ತಾರೆ, ಇದು ಎಡಪಂಥೀಯರ ಒಂದು ಒತ್ತಡದಿಂದ SIT ತನಿಖೆಯನ್ನು ಆರಂಭ ಮಾಡಿದ್ದೇವೆ ಅಂತ ಹೇಳಿ. ಆರಂಭ ಮಾಡಬೇಕಾದ್ರೆ ಯಾರ್ದು ಒತ್ತಡ ಇತ್ತು ಅನ್ನೋದನ್ನ ಸದನದಲ್ಲಿ ಪ್ರಶ್ನೆ ಕೇಳುವಾಗ ಮಗುಮಾಗಿ ಕೂತಿದ್ರು. ಒಂದು ಧಾರ್ಮಿಕ ಕ್ಷೇತ್ರ, ಒಂದು ಧರ್ಮದ ಆಧಾರದಲ್ಲಿ ನಡೆದ ಕ್ಷೇತ್ರವನ್ನ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಅಥವಾ ವಿಪರೀತ ಅಂತ ಬಿಂಬಿಸಿಕೊಂಡಿರತಕ್ಕ ಕಾರಣಕ್ಕೋಸ್ಕರ ಒಂದು ಅವಹೇಳನ ಮಾಡೋದು ಮತ್ತು ಕ್ಷೇತ್ರವನ್ನ ಹೀಗೆಳೆಯುವಂಥ ಕಾರ್ಯಗಳು ಸಲ್ಲದು. ಅದರಿಂದ ನಾನು ಹೇಳುವಂಥದ್ದು, ಆಲಿಗೆ ಅಸ್ತಿತ್ವದ ಪ್ರಶ್ನೆ ಇರ್ಬೋದು, ಭಾರತೀಯ ಜನತಾ ಪಾರ್ಟಿಗೆ ಅಸ್ತಿತ್ವದ ಪ್ರಶ್ನೆ ಇಲ್ಲ. ಆಲಿಗೆ ಅವರ ಪಕ್ಷದವರು ಏನ್ ಮಾತಾಡ್ತಾರೆ ಅಂತ ನಮ್ಗೆ ಗೊತ್ತಿದೆ. ಅವರ ಪಕ್ಷದ ಅಥವಾ ನಾವು ಎಲ್ಲರ ಶಾಸಕರು ಅವರ ಕುರಿತಾಗಿರುವಂತ ಭಾವನೆ ಏನು ಅಂತ ನಮಗೆ ಗೊತ್ತಿದೆ. ಅವರ ಬ್ಲಾಕ್ ಅಧ್ಯಕ್ಷರು ಆಲಿಯನ್ನ ಹೇಗೆ ನಡೆಸಿಕೊಂಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಅದರ ಹಿಂದಿನ ಮಾಜಿ ಶಾಸಕಿ ಅವರನ್ನ ಯಾವ ರೀತಿ ಎಲ್ಲಿ ಇಟ್ಟಿದ್ದಾರೆ ಅಂತ ಕೂಡ ನಮಗೆ ಗೊತ್ತಿದೆ. ನಾನು ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಬಯಸುವುದಿಲ್ಲ. ನಾವು ವ್ಯಕ್ತಿಗತ ರಾಜಕಾರಣಕ್ಕೆ ಬಂದವರಲ್ಲ. ಸಮಾಜದ ಮುಂದೆ ಸತ್ಯವನ್ನು ನುಡಿಬೇಕು ಮತ್ತು ಸತ್ಯವನ್ನು ಹೇಳಬೇಕು ಅನ್ನುವಂಥದ್ದು ಒಂದು ಸಂಸ್ಕಾರ. ಅದಕ್ಕೆ ನಮ್ಮಲ್ಲಿ ಗುರುಗಳು, ನಾರಾಯಣ ಗುರುಗಳು ಒಂದು ಮಾತನ್ನು ಹೇಳ್ತಿದ್ರು. ಅವರ ವಿಚಾರಧಾರೆಗಳಿತ್ತು, ಒಂದೊಳ್ಳೆಯ ಗುಣ ಸಂಸ್ಕಾರದಿಂದ ಬೆಳಗುತ್ತೆ, ಬರೀಯ ಹುಟ್ಟಿನಿಂದ ಯಾರೂ ಕೂಡ ದೊಡ್ಡವನಾಗುವುದಿಲ್ಲ ಅಂತ ಹೇಳಿ. ಅಂದ್ರೆ ಸಂಸ್ಕಾರ ಇಲ್ಲದ ಒಂದು ನಾಳೆಗೆ ಏನು ಕೂಡ ಮಾತಾಡಬಹುದಾ? ಏನು ಕೂಡ ಮಾತಾಡಬಹುದಾ? ಅದನ್ನು ಸಹಿಸುವಂತ ಕಾಲಘಟ್ಟ ಇದಲ್ಲ. ನಿಮ್ಮದೇ ಭಾಷೆಯಲ್ಲಿ ನಾವು ಹೇಳಬೇಕಾದ್ರೆ ನಮಗೂ ತಾಳ್ಮೆ ಇದೆ. ಮೊನ್ನೆ ಉಲ್ಲೇಖ ಮಾಡ್ತಾ ಹೇಳಿದರು, ನಾವು ಒಂದು ವಿವಾದದ ಬಗ್ಗೆ ಮಾತೆತ್ತಲಿಲ್ಲ, ನಮ್ಮ ಮುಸಲ್ಮಾನರ ಬಗ್ಗೆ ಕ್ರಿಶ್ಚಿಯನರ ಬಗ್ಗೆ ಮಾತಾಡಿದ್ರು. ಸ್ವಾಮಿ, ನೀವು ಆ ಕಾರಣಕ್ಕೋಸ್ಕರ ಪತ್ರಿಕಾಗೋಷ್ಠಿ ಕರೆದದ್ದು. ನಾನು ಹೇಳ್ತಾ ಇದ್ದೇನೆ, ಯಾವ ಮುಸಲ್ಮಾನರ ಬಗ್ಗೆ ನಮಗೆ ಗೌರವ ಇದೆ, ಯಾವ ಕ್ರಿಶ್ಚಿಯನರ ಬಗ್ಗೆ ನಮಗೆ ಗೌರವ ಇದೆ, ನಾರಾಯಣ ಗುರುಗಳ ಬಗ್ಗೆ ಕೂಡ ಅದೇ ಗೌರವ ಅವರಲ್ಲಿ ಇರ್ಬೇಕಲ್ಲ, ಇರ್ಬೇಕಲ್ಲ. ಯಾವ ರೀತಿಯ ಧರ್ಮದ ಅಡಿಪಾಯದಲ್ಲಿ ಅವರು ಅದನ್ನು ಉಲ್ಲೇಖ ಮಾಡ್ತಾರೆ ಅಂತ ಹೇಳಿದ್ರೆ, ಹಿಂದೂ ಧರ್ಮದ ಗುರುಗಳಾಗಿರ್ತಕ್ಕಂಥ ನಾರಾಯಣ ಗುರುಗಳ ಬಗ್ಗೆ ಉಲ್ಲೇಖ ಮಾಡಬೇಕಾದ್ರೆ ಅದೇ ರೀತಿಯ ದೈನ್ಯತೆ, ಗೌರವ ಇದ್ದು ಮಾತಾಡಬೇಕಿತ್ತು. ಅದು ಏನು? ಅದ್ರ ಟೂಲ್ ಕಿಟ್ಟ, ಕಾಂಗ್ರೆಸ್ನ ಟೂಲ್ ಕಿಟ್ಟ?
ನಾನು ರಾಜಕಾರಣಕ್ಕೋಸ್ಕರ ಮಾತಾಡ್ತಿಲ್ಲ. ಸಮಾಜ ಒಡೆಯುವ ಕೆಲಸವನ್ನು ಮಾಡಬಾರದು, ಸಮಾಜ ಒಡೆಯುವ ಕೆಲಸವನ್ನು ಮಾಡಬಾರದು, ಯಾರಿಗೆ ನೋವಾಗುವಂಥ ಮಾತುಗಳನ್ನು ಆಡಬಾರದು. ಕುದ್ರೋಳಿ ಅನ್ನುವಂಥದ್ದು ಇಡೀ ದೇಶದಲ್ಲಿ, ಇಡೀ ರಾಷ್ಟ್ರದಲ್ಲಿ ಒಂದು ಸಾಂಸ್ಕೃತಿಕ ಕೇಂದ್ರ. ಇವತ್ತು ದೇಶಕ್ಕೆ ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ದಸರಾವನ್ನ ಮಾಡಿರ್ತಕ್ಕಂಥ ಒಂದು ಸಾಧನೆ ಇದ್ರೆ ಅದು ಜನಾರ್ದನ ಪೂಜಾರಿ ಅವರು. ಧಾರ್ಮಿಕ ಕ್ಷೇತ್ರವನ್ನ ಯಾವ ರೀತಿ ನಡೆಸಬೇಕು ಅನ್ನೋದನ್ನ ಇಡೀ ವಿಶ್ವದಲ್ಲಿ ತೋರಿಸಿಕೊಟ್ಟವರು ಜನಾರ್ದನ ಪೂಜಾರಿ ಅವರು. ನಾನು ರಾಜಕಾರಣವನ್ನು ಬದಿಗಿಡ್ತೇನೆ, ಅವರು ಧರ್ಮದ ಸಂದೇಶವನ್ನು ಕೊಟ್ಟಿರ್ಬೋದು ಹೊರತು ಬೇರೆ ರೀತಿಯ ಉಲ್ಲೇಖ ಮಾಡಲಿಕ್ಕೆ ಹೋಗಲಿಲ್ಲ. ಅನೇಕ ಬಾರಿ ನಾವು ಉಲ್ಲೇಖ ಮಾಡ್ತೇವೆ, ನಾರಾಯಣ ಗುರುಗಳು ಹೇಳಿರುವಂಥದ್ದು ಕೂಡ ಅದೇ ಸತ್ಯವಣ್ಣ. ಯಾವ ಬುದ್ಧನ ಅಹಿಂಸೆ ಇದೆ, ಬುದ್ಧನ ಅಹಿಂಸೆ ನಾರಾಯಣ ಗುರುಗಳ ತತ್ವ. ಯಾವ ಯೇಸುವಿನ ಪ್ರೇಮ ಪ್ರೀತಿ ಇದೆ, ಅದು ನಾರಾಯಣ ಗುರುಗಳ ತತ್ವ. ಯಾವ ಮೊಹಮ್ಮದರ ಪೈಗಂಬರರ ಸಹೋದರತ್ವ ಇದೆ, ಅದು ನಾರಾಯಣ ಗುರುಗಳ ತತ್ವ. ಯಾವ ಶಂಕರಾಚಾರ್ಯ ಜ್ಞಾನ ಇದೆ, ನಾರಾಯಣ ಗುರುಗಳು ತ್ರಿಭಾಷಾ ಸೂತ್ರದ ಬಗ್ಗೆ ಮಾತಾಡಿದ್ದಾರೆ. ನನ್ನ ಮಾತೃಭಾಷೆ ಒಂದು, ನಾನು ಕಲಿಕೆಗೆ ಬೇಕಾದಂಥ ಒಂದು ಯಾವುದು ವೇದಗಳನ್ನ ಅಧ್ಯಯನ ಮಾಡಬೇಕಾದರೆ ನನಗೆ ಸಂಸ್ಕೃತ ಬೇಕು, ನನಗೆ ವಿದೇಶದಲ್ಲಿ ಅಗತ್ಯತೆ ಇರುವಂಥ ಇಂಗ್ಲಿಷ್ ಬೇಕು ಅನ್ನೋ ಮಾತನ್ನು ಹೇಳಿದರು. ಆ ಕಾರಣಕ್ಕೋಸ್ಕರ ಶಂಕರರ ಜ್ಞಾನ. ಯಾವ ಪುರಾತನ ಋಷಿಮುನಿಗಳು ಒಂದು ಪರಂಪರೆಯನ್ನು ಬಿಟ್ಟು ಹೋಗಿದ್ದಾರೆ. ಈ ದೇಶದಲ್ಲಿ ಸಂಸ್ಕೃತಿ ಸಂಸ್ಕಾರಗಳು ಇವತ್ತು ಉಳಿದಿದೆ. ಇವತ್ತು ಧಾರ್ಮಿಕ ಕ್ಷೇತ್ರ ನೆಲೆಗಟ್ಟಿನಲ್ಲಿ ಧರ್ಮದ ಆಧಾರದಲ್ಲಿ ಸರ್ವಜನರನ್ನು ಪ್ರೀತಿ ಮಾಡುವಂತ ಕ್ಷೇತ್ರಗಳು ಅನೇಕ ಇದೆ, ಅನೇಕ ಇದೆ. ತುಂಬಾ ಅನ್ಯ ಧರ್ಮೀಯರು ಕೂಡ ನಮ್ಮ ಧರ್ಮ ಕ್ಷೇತ್ರಗಳಿಗೆ ಬಂದು ಹರಕೆ ಸಲ್ಲಿಸುವಂತ ಕಾರ್ಯವನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ದೇವೆ. ಬೇರೆ ಬಿಡಿ, ಬೇರೆ ವಿಚಾರ ನಮ್ಮ ಮಾತಲ್ಲಿ ಹೋಗುವುದಿಲ್ಲ ಅಂತ ಆಧ್ಯಾತ್ಮದ ತಿರುಳಿರ್ತಕ್ಕಂಥ, ಆಧ್ಯಾತ್ಮದ ಒಂದು ರೀತಿಯ ಬೆಳವಣಿಗೆ ಇರತಕ್ಕಂಥ, ಆಧ್ಯಾತ್ಮದ ಒಂದು ವಿಚಾರಧಾರೆಗಳನ್ನು ಹಾಸು ಹೋಗಿರ್ತಕ್ಕಂಥ ದಕ್ಷಿಣ ಕನ್ನಡ ಮತ್ತು ಕೇರಳ ಜಿಲ್ಲೆಗೆ ಅವಿನಾಭಾವ ಸಂಬಂಧ ಇದೆ. ನಾನು ಆಲೆ ಅಂತ ಕೇಳ್ತಾ ಇದ್ದೇನೆ, ನಿಮ್ದು ಬಿ ಗ್ಯಾಂಗ? ಬಿ ಗ್ಯಾಂಗ್ ಅಂದ್ರೆ ಈ ತುಳುನಾಡಿನಲ್ಲಿ ಪರಂಪರೆ ಇರುವಂತ ಒಂದು ಶಬ್ದದ ಬಳಕೆ ಅಲ್ಲ. ಬುರುಡೆ ಗ್ಯಾಂಗ ಅಥವಾ ನಿಮ್ದು ಯಾವ ಅಲ್ಲೊಬ್ರು ಯಾರೋ ಒಂದು ಬಂದು ವಿಡಿಯೋ ಮಾಡಿ ಅನ್ನೋದು ಮಾತಾಡಿದ್ರಲ್ಲ, ನಿಮ್ದು ಸಮೀರ್ ಗ್ಯಾಂಗ? ಈ ಸಂಶಯ ಇದೆ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಸಂಶಯ ಇದೆ. ನಿಮ್ಮನ್ನ ನಿಮ್ಮ ಪಾರ್ಟಿಯವರು ಈ ರೀತಿಯ ಚೂ ಬಿಟ್ಟು ಇಲ್ಲಿ ಮಾತಾಡಬೇಕು ಅಂತ ಏನಾದರೂ ಹೇಳಿದಾರ? ಉತ್ತರ ಕೊಡಬೇಕಲ್ಲ. ಇದು ಕಾಂಗ್ರೆಸ್ನ, ನಾವು ಹೇಳಲಿಕ್ಕೆ ಹೋದ್ರೆ ಕಾಂಗ್ರೆಸ್ನ ಬಗ್ಗೆ ಮಾತಾಡುತ್ತೆ ಅಂತ ಹೇಳ್ತಾರೆ ಅವರು. ಬಿಜೆಪಿಗರಿಗೆ ಯಾರ ಮುಸಲ್ಮಾನರ ಬಗ್ಗೆ, ಕ್ರಿಶ್ಚಿಯನ್ ಬಗ್ಗೆ ಬಂದ್ರೆ ನಿದ್ದೆ ಬರೋದಿಲ್ಲ ಅಂತ. ಇವರನ್ನ ನಿದ್ದೆ ಮಾಡ್ಲಿಕ್ಕೆ ಬಿಡದವರೇ ಕಾಂಗ್ರೆಸ್ಸಿಗರು ಸ್ವಾಮಿ. ಇವರನ್ನ ಅತಿ ಹೆಚ್ಚು ಬೈದವರು ಕಾಂಗ್ರೆಸ್ನ ಮಂದಿ. ಎಲ್ಲೋ ನಿಮ್ಮ ಎದುರುಗಡೆ ಬಂದು ಬೈದಿರ್ಲಿಕ್ಕಿಲ್ಲ, ಆದ್ರೆ ನೀವು ಮುಖತಃ ಭೇಟಿ ಮಾಡಿ ಯಾವ್ದಾದ್ರು ಕಾಂಗ್ರೆಸ್ ಕಾರ್ಯಕರ್ತರನ್ನು ಹೇಳಿದ್ರೆ ಅದನ್ನು ಅವರ ಸಮುದಾಯದ ಯಾವೊಬ್ಬ ನಾಯಕನ ಹತ್ರ ಕೇಳಿದ್ರು ಕೂಡ ಆಲಿನ ಬಗ್ಗೆ ಮಾತಾಡ್ಸಿ ಅಂತ ಹೇಳ್ತಾರೆ. ಹೌದಾ ಅಲ್ವಾ? ಅಂತ ನಾರಾಯಣ ಗುರುಗಳ ಮಾತು ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಎಚ್ಚರ ಇಟ್ಟು ಮಾತಾಡಬೇಕು. ನಾರಾಯಣ ಗುರುಗಳು ಎಲ್ಲ ಧರ್ಮಕ್ಕೆ ಸಲ್ಲುವಂತ ವಿಶ್ವಗುರು. ನಾರಾಯಣ ಗುರುಗಳು ಒಂದು ಸಮುದಾಯದ ನಾಯಕ ಅಲ್ಲ, ಒಂದು ಬಿಲ್ಲವ ಸಮುದಾಯದ ನಾಯಕ ಅಲ್ಲ, ಗುರುಗಳಲ್ಲ. ನಾನು ನಾರಾಯಣ ಗುರುಗಳು ಮತ್ತು ಆಲಿಯ ವ್ಯವಸ್ಥೆಯಲ್ಲಿ ಹೋಗುವುದಿಲ್ಲ. ಯಾವ ಜನಾರ್ದನ ಪೂಜಾರಿ ಇದ್ದಾರೆ, ಅವರ ಕಾಲಿಗೆ ಹತ್ತಾರು ಬಾರಿ ಅಡ್ಡ ಬಿದ್ದಿದ್ರೆ ನೀವು ಪುತ್ತೂರಿಂದ ಮಹಮ್ಮದ್ ಅಲಿ. ಪುತ್ತೂರಿಂದ ಏನಾದರೂ ಒಳ್ಳೆ ಕೆಲಸಕ್ಕೆ ಕಾಂಗ್ರೆಸ್ ಕಚೇರಿಗೆ, ಜನಾರ್ದನ ಪೂಜಾರಿ ಕಚೇರಿ ಓಡಾಡಿದ್ರೆ ಮಹಮ್ಮದ್ ಅಲಿ. ಇವರ ಪಟ್ಟಿ ತೆಗೆದ್ರೆ ಇಂತಹ ಅನೇಕ ನಾಯಕರನ್ನ ದೂಷಣೆ ಮಾಡುವಂಥದ್ದು ಮತ್ತು ಅವರನ್ನ ಅಧಿಕಾರ ಇರುವಾಗ ಅವರ ಜೊತೆ, ಅಧಿಕಾರ ಇಲ್ಲದಿರುವಾಗ ದೂಷಣೆ ಮಾಡುವಂಥ ಪರಿಪಾಠವನ್ನು ಈ ಆಲಿ ಮಾಡಿಕೊಂಡು ಬಂದಿದ್ದಾರೆ. ಆದರೆ ಇವರ ಈ ವ್ಯವಸ್ಥೆಯನ್ನ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಮತ್ತು ನಾರಾಯಣ ಗುರುಗಳನ್ನ ಈ ಒಂದು ಕಾರಣಕ್ಕೋಸ್ಕರ ಎಳೆದು ತರುವಂತ ಅಗತ್ಯ ಇರಲಿಲ್ಲ. ನಾರಾಯಣ ಗುರುಗಳನ್ನ ಈ ವಿವಾದಕ್ಕೆ ಎಳೆದು ತರುವಂತ ಅಗತ್ಯ ಇರಲಿಲ್ಲ. ಅದರಿಂದ ನಿಮ್ಮ ಷಡ್ಯಂತ್ರದ ಭಾಗ ಏನು ಪ್ರಸ್ತುತ ಮಾಡಬೇಕಲ್ಲ, ಜನರ ಮುಂದೆ ಇಡಬೇಕಲ್ಲ. ಆ ಕಾರಣಕ್ಕೋಸ್ಕರ ನಾವು ಇದನ್ನು ಖಂಡಿಸ್ತೇವೆ ಮತ್ತು ಭಾರತೀಯ ಜನತಾ ಪಾರ್ಟಿ ನಾರಾಯಣ ಗುರುಗಳ ತತ್ವ ಮತ್ತು ಆಧಾರದಲ್ಲಿ ಸಂಘಟನೆ ಮತ್ತು ಸರ್ಕಾರವನ್ನು ನಡೆಸ್ತದೆ ಅನ್ನುವಂಥ ಚಿಂತನೆ ನಮ್ದು. ಆ ಕಾರಣಕ್ಕೋಸ್ಕರ ಇವತ್ತು ಆ ಖಂಡನೆಯನ್ನ ನಾವು ಹೇಳ್ತಾ ಇದ್ದೇವೆ.